ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಮ್ಮೆಲ್ಲರ ಹೆಮ್ಮೆಯ janataatv. ನಾನು ರಶ್ಮಿ ಪ್ರಭುಲಿಂಗಪ್ಪ. ಈ ಒಂದು ವಿಶೇಷವಾದ ಬ್ರಹ್ಮಾಸ್ತ್ರ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳಿರುತ್ತೆ, ಹಾಗೆ ತಾಂತ್ರಿಕ ವಿದ್ಯೆಯಿಂದ ಯಾವ ರೀತಿ ಈ ಸಮಸ್ಯೆಗಳನ್ನ ಸರಿಪಡಿಸ್ಕೋಬಹುದು ಅಂತ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಒಬ್ಬ ವಿಶೇಷವಾದ ಗುರುಗಳಿದ್ದಾರೆ. ಅವರ ಹೆಸರು ಅಘೋರಿ ತಾಂತ್ರಿಕ ಅಮರ್ನಾಥ್ ಗುರುಜಿಗಳು. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಹಾಗೆ ನಮ್ಮ ಸಮಸ್ಯೆಗಳಿಗೆ ಅವರಿಂದನೇ ಉತ್ತರವನ್ನ ಪಡೆದುಕೊಳ್ತಾ ಹೋಗೋಣ. ಮೊದಲಿಗೆ ನಮಸ್ಕಾರ ಗುರುಜಿ, ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ ಅಮ್ಮ. ಸರಿಮ್ಮ, ಬಹಳ ಸಂತೋಷ.
ಆ ಮೊದಲಿಗೆ ಗುರುಜಿ, ಆ ನಮ್ಗೆಲ್ಲರಿಗೂ ಒಂದು ಸಮಸ್ಯೆ ಅನ್ನೋದಿರುತ್ತೆ, ಆದ್ರೆ ತಾಂತ್ರಿಕ ವಿದ್ಯೆ ಅನ್ನೋದು ಏನು ಅನ್ನೋದು ಜನರಿಗೆ ಒಂದು ರೀತಿ ಗುಮಾನಿ, ಒಂದ್ ರೀತಿ ಪ್ರಶ್ನೆ ಆಗ್ಬಿಟ್ಟಿದೆ.
ಹೌದಮ್ಮ,
ಏನ್ ಈ ಒಂದು ಸಮಸ್ಯೆ ಸಮಸ್ಯೆ ಆದಾಗ ಈ ತಾಂತ್ರಿಕ ವಿದ್ಯೆಯನ್ನ ಹೇಗೆ ನಾವು ಉಪಯೋಗಿಸ್ಕೋಬಹುದು ಅಂತ, ಹಾಗಾಗಿ ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹೌದಮ್ಮ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ರಾಮಚಂದ್ರಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಸಮೇತ ಲಕ್ಷ್ಮೀ ನಾರಸಿಂಹ ಸ್ವಾಮಿನೇ ನಮಃ. ಓಂ ಐಂ ಹ್ರೀಂ ಶ್ರೀಂ ಶ್ರೀ ಚಕ್ರ ತ್ರಿಪುರ ಸುಂದರಿ ದೇವತಾಭ್ಯೋ ನಮಃ. ಹರಿ ಓಂ. ನೋಡಿ, ಈಗ ನಾನು ನಮಸ್ಕಾರ ಮಾಡುವಾಗ ಶ್ರೀಚಕ್ರದ ಬಗ್ಗೆ ಶ್ರೀಚಕ್ರ ತ್ರಿಪುರ ಸುಂದರಿ ದೇವತಾಭ್ಯೋ ನಮಃ ಅಂತ ಹೇಳ್ದೆ.
ಹೌದು.
ಇದರ ಅರ್ಥ ಏನಪ್ಪಾ ಅಂದ್ರೆ, ತಂತ್ರದಲ್ಲಿ ಮೊಟ್ಟ ಮೊದಲನೇ ಒಂದು ವಿಚಾರ ಬರೋದು ಬಂದು ಯಂತ್ರ, ಮಂತ್ರ ಹಾಗೂ ತಂತ್ರ.
ಹ್ಮ್ ಹಾ
ಇವತ್ತು ನಮ್ಮ ಜನ ಈ ಒಂದು ಟಿವಿಯಲ್ಲೇನಾದ್ರೂ ಈ ಒಂದು ಕಾರ್ಯಕ್ರಮ ನೋಡ್ತಿದ್ರೆ ಆ ಟಿವಿ ಒಂದು ಯಂತ್ರ, ಸರಿನಾ?
ಹ್ಮ್ ಹ್ಮ್ ಹೌದು ಹೌದು.
ಅದ್ರೊಳಗೆ ಬರ್ತಾ ಇರುವಂತ ಶಬ್ದ ಒಂದು ಮಂತ್ರ, ಆಯ್ತಾ?
ಹ್ಮ್
ಅದು ಯಾವುದರಿಂದ ಬರ್ತಿದೆ, ಎಲ್ಲಿಂದ ಬರ್ತಿದೆ ಅನ್ನೋದೊಂದು ತಂತ್ರ.
ಹ್ಮ್ ಹ್ಮ್
ಇದು ಮೂರು ಸೇರಿದಾಗ
ಹೌದು, ನೀವು ತಂತ್ರವಿದ್ಯೆ.
ತಂತ್ರವಿದ್ಯೆ ಆಗತ್ತೆ.
ಹಾ ಹೌದು.
ಅರ್ಥ ಆಯ್ತಲ್ವಾ? ಸೊ ಇಷ್ಟು ಸುಲಭವಾದ ಉದಾಹರಣೆ ಕೊಟ್ಟು ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಪ್ರತಿಯೊಬ್ಬರಿಗೂ ಅರ್ಥ ಆಗ್ಲಿ ಅಂತ.
ಹ್ಮ್ ಹ್ಮ್
ಇಲ್ಲಿ ನಮಗೆ ತಂತ್ರವಿದ್ಯೆ, ತಾಂತ್ರಿಕರು ಅಂದಿದ ತಕ್ಷಣ ತುಂಬಾ ಜನಕ್ಕೆ ನೀವು ಹೇಳ್ದಂಗೆ ಗುಮಾನಿ ಇದೆ.
ಹೌದು.
ಯಾಕೆ ಅಂದ್ರೆ ಅಯ್ಯೋ ಏನೋ ಮಾಡ್ಬಿಡ್ತಾರೆ, ಏನೋ ಆಗೋಗುತ್ತೆ, ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಹ್ಮ್
ಈ ಜನ್ಮದಲ್ಲಿ ಅಲ್ದಿದ್ರು ಇನ್ನೊಂದು ಜನ್ಮದಲ್ಲಾದ್ರೂ ಅನುಭವಿಸ್ಲೇಬೇಕು. ಉಪ್ಪು ತಿಂದ್ರೆ ನೀರು ಕುಡಿಲೇಬೇಕು.
ಕಟ್ಟಿಟ್ಟ ಬುತ್ತಿ ಬುತ್ತಿ ಅಂತ ಹೇಳ್ಬೋದು.
ಆ ಕಟ್ಟಿಟ್ಟ ಬುತ್ತಿ ಅದು ಯಾರಾದ್ರೂ ಆಗ್ಲಿ.
ಹೌದು,
ಭಗವಾನ್ ರಾಮನ್ನ ಬಿಟ್ಟಿಲ್ಲ, ಕೃಷ್ಣನ್ನ ಬಿಟ್ಟಿಲ್ಲ, ಇನ್ನು ನಾವೆಷ್ಟು ಮಾತ್ರ ಅಲ್ವಾ?
ನಿಜ ನಿಜ. ಹೌದು ಹೌದು.
ನೋಡಿ, ಭಗವಾನ್ ರಾಮ ಆ ಅವರ ರಾಮರ ಜನ್ಮದಲ್ಲಿ, ಮಹಾವಿಷ್ಣು ರಾಮರ ಜನ್ಮದಲ್ಲಿ ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ರು, ಆ ಮತ್ತೆ ಬಂದ್ಮೇಲೆ ಕೃಷ್ಣರ ಜನ್ಮದಲ್ಲಿ ಎಷ್ಟೆಲ್ಲ ಸುಖ ಅನುಭವಿಸಿದ್ರು ಅಲ್ವಾ?
ಹ್ಮ್ ಹೌದು ಹೌದು.
ಅದನ್ನ ತುಂಬಾ ಸ್ಪಷ್ಟವಾಗಿ ನಾನು ಆ ಬೇರೆ ನನ್ನ ಇನ್ನೊಂದು ಕಡೆ ಎಲ್ಲ ಬೇರೆ ಕಡೆ ಎಲ್ಲ ಹೇಳಿದ್ದೀನಿ, ತುಂಬಾ ಸ್ಪಷ್ಟವಾಗಿ ಡಿಟೇಲ್ ಆಗಿ ಬಿಡಿಸಿ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಅಂತ ಒಂದು ಜನ್ಮಾಂತರದಿಂದ ಮಹಾವಿಷ್ಣು ಮಹಾವಿಷ್ಣುವೇ ಬಂದು ನೋಡಿ ನಮ್ಮನ್ನ ಕಾಪಾಡೋದಕ್ಕೆ ತಾನೇ ಬಂದಿದ್ದವರು, ಅವತಾರ ತಾಳಿದ್ದು.
ಹೌದು
ಆದ್ರೆ ನಮ್ಮನ್ನ ಕಾಪಾಡಕ್ ಬಂದ್ರೂ ಕೂಡ ಅವ್ರು ಏನ್ ಅನುಭವಿಸ್ಬೇಕೋ ಅದು ಅನುಭವಿಸೇ ಹೋಗಿದ್ದು ಅಲ್ವಾ?
ಹೌದು ಹೌದು.
ನೋಡಿ, ಕೃಷ್ಣ ಮತ್ತೆ ಆ ಇವರ ಒಂದು ಸಂಭಾಷಣೆಯಲ್ಲಿ ಕೃಷ್ಣ ನಿನ್ಗೆ ಗೊತ್ತಿತ್ತಲ್ವಾ ಯುದ್ಧದಲ್ಲಿ ಈ ತರ ಆಗತ್ತೆ ಅಂತ ನಿನ್ಗೆ ಗೊತ್ತಿತ್ತಲ್ವಾ ಮೊದ್ಲೇ, ನೀನ್ ಯಾಕೆ ಆ ಅಲ್ಲ ಕೃಷ್ಣನ್ನ ಅವರು ಆ ಒಂದು ಆ ಸ್ತ್ರೀ ಎಷ್ಟು ಚೆನ್ನಾಗಿ ಕೇಳ್ತಾರೆ, ನಿನಗ್ ಮೊದ್ಲೇ ಗೊತ್ತಿತ್ತಲ್ವಾ ಈ ತರ ನನ್ ಮಗ ಹಿಂಗಾಗ್ತಾನೆ ಅಂತ, ನೀನು ನಿಲ್ಲಿಸ್ಬೋದಾಗಿತ್ತಲ್ವಾ ಅಂತ.
ಹ್ಮ್ ಹ್ಮ್ ಅರ್ಜುನ ಹೇಳ್ತಾರೆ. ಹೌದು. ಹ್ಮ್ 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 ಯುದ್ಧವನ್ನು. ಹೌದು.
ಆದ್ರೆ ಅದಲ್ಲ, ಅದು ನಿಜ.
ಹ್ಮ್
ಆ ರೀತಿ ವಿಧಿ ಪ್ರಕಾರ ನಡಿಲೇಬೇಕು, ಜನ್ಮತಃ ಒಂದು ಏನ್ ಅನುಭವಿಸ್ಲೇಬೇಕು.
ಹ್ಮ್
ಆತರ ಯಾರೆಲ್ಲ ತಂತ್ರ ಹೆಸರು ಹೇಳ್ಕೊಂಡು ಯಾರೆಲ್ಲ ಯಾರಿಗಾದ್ರೂ ಮೋಸ ಮಾಡಿದ್ರೆ ಖಂಡಿತ ಅವ್ರಿಗೆ ಶಕ್ತಿ ಇರೋವರೆಗೂ, ಅವರ ಕಟ್ಟುಗಳು ನಿಲ್ಲೋವರೆಗೂ, ಅವ್ರಿಗೆ ಆ ಒಂದು ಯೋಗ ಇರೋವರೆಗೂ ಮಾತ್ರ ಅವರು ಸೇಫ್.
ಹ್ಮ್ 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 ಹ್ಮ್
ಆಮೇಲೆ ಬಹಳ ಕಷ್ಟ ಇರುತ್ತೆ, ಅಷ್ಟು ಕಷ್ಟ ಅನುಭವಿಸ್ತಾರೆ. ನಾನು ನನ್ನ ಕಣ್ಣಾರ ನೋಡಿದೀನಿ. ಹಾಗಾಗಿ ನಾನು ಇದುವರೆಗೂ ನನ್ನ ಅನುಭವದಲ್ಲಿ ಕೆಟ್ಟದ್ ಮಾಡಕ್ ಹೋಗಿಲ್ಲ, ಕೆಟ್ಟದ್ದು ಬಯಸ್ಲೂ ಇಲ್ಲ, ಕೆಟ್ಟದ್ದು ಜಾಸ್ತಿ ninety nine point nine percent ನುಡಿಯೋಕೆ ಹೋಗಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಸಿದ್ಧಿ ಪುರುಷರು ನಾವು. ಸಿದ್ಧಿ ಇದ್ದಾಗ ಏನಾಗುತ್ತೆ, ಬರೀ ಮಾತಾಡುವಾಗ ಕೂಡ ಕೆಲವ್ರಿಗೆ ಅದು ಅನ್ವಯಿಸ್ಬಿಡುತ್ತೆ, ಬರೀ ಮಂತ್ರ ಅಲ್ಲ.
ಹೌದು.
ನೋಡಿ, ಈಗ ಸಿದ್ಧಿ ಮಾಡಿ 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 ಈಗ ಒಂದು ಕರೆಂಟ್ ವೈರಲ್ಲಿ ಹೋಗಿ ಹೋಗಿ ನೀವು ಇವಾಗ ಈ ನಡುವೆ ಈ ಮೊಬೈಲ್ ಚಾರ್ಜಿಂಗ್ ಇದೆ ನೋಡಿ, ನೀವು ಮೊಬೈಲ್ ಚಾರ್ಜರ್ ತೆಗೆದ್ಬಿಟ್ಟು ಕೂಡ ಒಂದ್ಸರಿ ಮೊಬೈಲ್ ಸುಮ್ಮನೆ ಕನೆಕ್ಟ್ ಮಾಡಿದಾಗ ಅದೊಂಥರ ಚಾರ್ಜಿಂಗ್ ತರ ಸೌಂಡ್ ಬರುತ್ತೆ, ಗಮನಿಸಿದಿರಲ್ವಾ?
ಹ್ಮ್ ಹೌದು ಹೌದು ಹೌದು.
ತುಂಬಾ ಜನ ಗಮನಿಸಿರ್ತಾರೆ. ಅಂದ್ರೆ ಅದು ಚಾರ್ಜಿಂಗ್ ಆಗಿ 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 ಒಂಚೂರು ಸ್ಟೋರೇಜ್ ಅದರಲ್ಲೂ ಇರುತ್ತೆ.
ಹ್ಮ್
ಆ ರೀತಿ ನಮಗ ಅರ್ಥ ಆಗ್ಬೇಕಾಗಿರೋದು, ಒಬ್ಬ ಸಿದ್ಧಿ ಪುರುಷ, ಒಬ್ಬ ತಾಂತ್ರಿಕ ಆಗ್ಲಿ, ಒಬ್ಬ ಮಾಂತ್ರಿಕ ಆಗ್ಲಿ, ಯಾರೇ ಆಗ್ಲಿ, ಕೆಟ್ಟದ್ದು ನುಡಿಲೂಬಾರ್ದು, ಯೋಚನೆ ಕೂಡ ಮಾಡಬಾರ್ದು.
ಹೌದು.
ಇದು ತುಂಬಾ ಮುಖ್ಯ. ಇದನ್ನ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್
ತಂತ್ರವಿದ್ಯೆಯಲ್ಲಿ ಕೆಟ್ಟದ್ದಿಲ್ಲ, ತಂತ್ರವಿದ್ಯೆ ಒಂದು ಟೆಕ್ನಿಕ್ ಅಷ್ಟೇ, ಆಯ್ತಾ?
ಹ್ಮ್ ಹ್ಮ್
ಒಂದು ಪೂಜೆಗೆ ಈಗ ಈಗ ಕೂಡ ನಾನೊಂದು ಪೂಜೆ ಮಾಡಿದೆ, ಆ ಪೂಜೆಯಲ್ಲಿ ಒಂದೇ ಒಂದು ಮಂತ್ರ ಯಾರಿಗೂ ಕೇಳಿಸಲ್ಲ,
ಹೌದು ಹೌದು ಹೌದು. ತುಂಬಾ ಸೂಕ್ಷ್ಮವಾಗಿ ನೀವು ಹೇಳ್ತಾ ಹೋದ್ರಿ.
ಕೇಳಿಸ್ಲೂ ಇಲ್ಲ
ಹೌದು ಹೌದು.
ಅಲ್ವಾ? ಕೇಳಿಸೋದಿಲ್ಲ, ಕೇಳಿಸೋದು ಇಲ್ಲ, ಅದು ಗೊತ್ತಾಗೋದು ಇಲ್ಲ ಯಾವ ಪೂಜೆ ಮಾಡ್ತಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಈ ಒಂದು ರಹಸ್ಯ ಇರೋದ್ರಿಂದ ಭಯ ಬೀಳ್ತಾರಷ್ಟೆ.
ಹ್ಮ್ ಹ್ಮ್
ತಂತ್ರ ತಂತ್ರ ಬಂದ್ಬಿಟ್ಟು ತುಂಬಾ ರಹಸ್ಯವಾದದ್ದು. ತಂತ್ರ ರಹಸ್ಯ ಇರೋದ್ರಿಂದ ಒಂದು ಗುಮಾನಿ, ನೀವು ಹೇಳ್ದಂಗೆ ಆ ಒಂದು ಪದ ನನ್ಗೆ ತುಂಬಾ ಇಷ್ಟ ಆಯ್ತು, ಗುಮಾನಿ ಅಂತ.
ಹ್ಮ್ ಹ್ಮ್
ನಿಜ ಹೇಳ್ಬೇಕಂದ್ರೆ ನಾನು ಇದುವರೆಗೂ ಆ ಪದ ಉಪಯೋಗಿಸಿಲ್ಲ. ಈ ಒಂದು ತಂತ್ರದ ಬಗ್ಗೆ ಆ, ಈ ರೀತಿ ಮಾತಾಡ್ತಾರೆ, ಈ ರೀತಿ ಮಾತಾಡ್ಬೋದು ಅಂಥೇಳಿ ಆ ಈ ಈ ಒಂದು ತಂತ್ರದ ಬಗ್ಗೆ ಭಯ ಇರೋದು ಹಿಂಗೂ ಹೇಳ್ಬೋದಂತ ನನಗೆ ಇವತ್ತು ಗೊತ್ತಾಯ್ತು.
ಹೌದು. ಹ್ಮ್ ಹ್ಮ್
ಹೊಸದು ಕಲ್ತ್ಕೊಂಡೆ ನಿಮ್ಮಿಂದ ಇವತ್ತೊಂದು. ಸೊ ಆ ರೀತಿ ತಂತ್ರದಲ್ಲಿ ಪ್ರತಿಯೊಂದು ದಿನ ನೋಡಿ, ಇವತ್ತು ಇಲ್ಲಿಗೆ ಪೂಜೆಗೆ ಏನೋ ಒಂದು ಸ್ವಲ್ಪ ವಸ್ತುಗಳು ತರಬೇಕಾಯ್ತು, ಅವ್ರು ತಂದಿರ್ಲಿಲ್ಲ, ಯಾರು ತರ್ಬೇಕಾಗಿತ್ತು ಅವ್ರು ತಂದಿರ್ಲಿಲ್ಲ.
ಹ್ಮ್ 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 ಹ್ಮ್
ನಾನು ನನ್ನ ಕಡೆಯಿಂದ ನಾನು ಕಳಿಸಿ ತರಿಸಿದಾಗ ನನಗೆ ಬೇಕಾದೆಲ್ಲ, ಅಂದ್ರೆ ಆ ಶಕ್ತಿ, ಅಲ್ಲಿರೋ ಶಕ್ತಿ, ಅಲ್ಲಿರೋ ವೈಬ್ರೇಷನ್ ಆ ರೀತಿ ಮಾಡಿ ಆ ಥರ ತರಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಆಗೇನಾಗುತ್ತೆ, ನಮ್ಗೆ ಇನ್ನಷ್ಟು ತೃಪ್ತಿಯಾಗಿರುತ್ತೆ.
ಹ್ಮ್ ಹ್ಮ್
ಇದೇ ತಂತ್ರ. ಈಗ ಇವತ್ತು ನೋಡಿ.
ಗುರುಗಳೇ, ಇದೀಗ ಒಬ್ರು ವೀಕ್ಷಕರು ನಮ್ಮ ಕಾಲರ್ ಅಲ್ಲಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗೋಣ.
ಹ್ಮ್ ಹ್ಮ್ ಹಾ ಮಾತಾಡ ಹ್ಮ್ ಮಾತಾಡ ಹಾ
Hello hello hello
Hello.
Hello, ಕೇಳಿಸ್ತಾ ಇದ್ಯಾ?
ಹಾ ಮೇಡಮ್, ಕೇಳಿಸ್ತಾ ಇದೆ. ನಮಸ್ತೆ ಮೇಡಮ್.
ಹಲೋ, ಕೇಳಿಸ್ತಾ ಇದೆಯಾ ಮೇಡಮ್?
ಹಲೋ. ಹಾ ಮೇಡಮ್, ಕೇಳಿಸ್ತಾ ಇದೆ. ಹಲೋ
ಹಲೋ,
ಹಲೋ ಮೇಡಮ್, ಕೇಳಿಸ್ತಾ ಇದೆ. ನಮಸ್ತೆ. ಹಲೋ.
ಹಾ, ಮಾತನಾಡ್ತಾ ಹೋಗಿ. ತಮ್ಮ ಪ್ರಶ್ನೆಯನ್ನ ಕೇಳಿ. ಮೊದಲಿಗೆ ತಮ್ಮ ಹೆಸರು ಹಾಗೆ ಎಲ್ಲಿಂದ ಕಾಲ್ ಮಾಡ್ತಾ ಇರೋದು ತಿಳಿಸಿ ಮೇಡಮ್.
ಮೇಡಮ್, ನನ್ನ ಹೆಸರು ನಾಗರತ್ನ ಅಂತ ಹೇಳಿ ಮೈಸೂರಿಂದ ಕರೆ ಮಾಡ್ತಾ ಇದ್ದೀನಿ.
ಓಕೆ ಓಕೆ, ಗುರುಗಳಿದ್ದಾರೆ, ನಿಮ್ಮ ಪ್ರಶ್ನೆಯನ್ನ ಕೇಳ್ತಾ ಹೋಗಿ, ಹಾಗೆ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೇಳ್ತಾ ಹೋಗಿ, ನಮ್ಮ ಗುರುಗಳು ಅದಕ್ಕೆ ಪರಿಹಾರವನ್ನ ಕೊಡ್ತಾ ಹೋಗ್ತಾರೆ.
ಸೊ ನಾನು ಫಾರ್ಟಿ ಟೂ ಇಯರ್ಸ್ಗೆ. ಹಾ, ಓಕೆ. ನಮಸ್ತೆ ಗುರುಜಿ.
ನಮಸ್ತೆ ಅಮ್ಮ.
ಆ ನಮಸ್ತೆ, ನಾನು ಮೈಸೂರಿಂದ ಕರೆ ಮಾಡ್ತಾ ಇರೋದು ಗುರುಜಿ. ನನ್ನ ಹೆಸರು ನಾಗರತ್ನ.
ಹಾ,
ಸೊ ಫಾರ್ಟಿ ಟೂಗೆ ನನಗೆ ಮ್ಯಾರೇಜ್ ಆಯ್ತು.
ಇನ್ನೊಂದ್ ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ತಿಲ್ಲ.
ನನ್ಗೆ ನಲ್ವತ್ತೆರಡು ವರ್ಷಕ್ಕೆ ಮ್ಯಾರೇಜ್ ಆಯ್ತು ಗುರುಜಿ.
ನಲ್ವತ್ತೆರಡು ವರ್ಷಕ್ಕೆ ಮ್ಯಾರೇಜ್ ಆಯ್ತು.
ಹ್ಮ್
ಆ ಮ್ಯಾರೇಜ್ ಆಯ್ತು.
ಹೋದ್ರೆ ಹೋಗ್ಲಿ ಬಿಡಿ, ಕೊನೆಗೂ ಆಗಿದೆ, ಸಂತೋಷ.
ಓ ಹುಟ್ಟಾಗಿಂದಾನು ಕಷ್ಟನೇ ಗುರುಜಿ ನನ್ಗೆ. ಏನ್ ಸಾಧನೆ ಮಾಡ್ಬೇಕು, ಬದುಕ್ಬೇಕು, ಹೀಗೆ ಇರ್ಬೇಕು ಅಂತ ತುಂಬಾ ಆಸೆ ನನ್ಗೆ.
ಹ್ಮ್
ಹದಿನೈದು ಎಂಟು ನೈನ್ಟೀನ್ ಏಯ್ಟಿನಲ್ಲಿ ಹುಟ್ಟಿದ್ದು ನಾನು. ಬೆಳಗಿನ ಜಾವ ಐದೂವರೆ ಶುಕ್ರವಾರ.
ಹದಿನೈದು ಎಂಟು
ನೈನ್ಟೀನ್ ಹದಿನೈದು ಎಂಟು ನೈನ್ಟೀನ್ ಏಯ್ಟಿ
ಹದಿನೈದು ಎಂಟು
ನೈನ್ಟೀನ್ ಏಯ್ಟಿ
ನೈನ್ಟೀನ್ ಏಯ್ಟಿ.
ಹಾ ಏಯ್ಟಿ ಬೆಳಿಗ್ಗೆ ಐದೂವರೆಯಿಂದ ಆರು ಗಂಟೆ ಒಳಗಡೆ ಶುಕ್ರವಾರ ಗುರುಜಿ. ಹಸ್ತ ನಕ್ಷತ್ರ, ಕನ್ಯಾ ರಾಶಿ ಬರುತ್ತೆ.
ನೋಡಿ, ನಿಮಗೆ ನಿಮ್ಮ ಹೆಸರೇನಂದ್ರಿ?
ನನ್ನ ಹೆಸರು ನಾಗರತ್ನ ಅಂತ ಗುರುಜಿ.
ನಾಗರತ್ನ.
ಹಾ.
ನಾಗರತ್ನ, ಹೌದು.
ನಾಗರತ್ನ.
ನಾಗರತ್ನ ಅವರ
ಹಾ ಹೇಳಿ ಸರ್.
ಕೇಳಿಸ್ತಿದ್ಯಾ?
ಹಾ ಕೇಳಿಸ್ತದೆ, ಹೇಳಿ ಗುರುಜಿ.
ಹಾ, ಈ ವಯಸ್ಸಲ್ಲಾದ್ರೂ ಅಟ್ಲೀಸ್ಟ್ ಮದುವೆ ಆಗಿದೆಯಲ್ವಾ, ಸಂತೋಷ ಪಡ್ಬೇಕು ನೀವು.
ಹಾ
ನಿಮಗೆ ಜನ್ಮಾಂತರ ದೋಷ ಬರುತ್ತೆ,
ಹಾ
ಅರ್ಥ ಆಗ್ತಿದ್ಯಾ?
ಹಾ ಗೊತ್ತಾಗ್ತದೆ, ಹೇಳಿ ಗುರುಜಿ.
ಹಾ, ಜನ್ಮಾಂತರದ ದೋಷ ಬರೋದ್ರಿಂದ ನೀವು ನಿಮಗೆ ಬುದ್ಧಿ ಬಂದಾಗಿಂದಾನೂ ಕಷ್ಟ ಅನುಭವಿಸ್ಬೇಕಾಗತ್ತೆ ನೀವು.
ಹ್ಮ್ ಹೌದು ಗುರುಜಿ, ಅವಾಗಿಂದ ಹೌದೌದು.
ಅರ್ಥ ಆಗ್ತಿದ್ಯಾ? ಜನ್ಮಾಂತರದ ದೋಷ ಅಂದ್ರ ಈ ಜನ್ಮದಲ್ಲಿ ಈಗ ನೀವು ಹುಟ್ಟಿದ ಮೇಲೆ ಮಾಡಿರುವಂತ ಪಾಪಕರ್ಮಗಳೆಲ್ಲ,
ಹಾ
ಇದಕ್ಕೆ ಮೊದಲು ನೀವು ಹೋದ ಜನ್ಮದಲ್ಲಿ ಏನ್ ಮಾಡ್ಕೊಂಡ್ ಬಂದಿದ್ದೀರಾ ಅದರ ಒಂದು ಫಲಿತಾಂಶ.
ಹಾ ಹಾ
ಆಮೇಲೆ ನೀವು ಯಾರು ಯಾರಿಗೂ ಕೂಡ ನಿಮ್ಮ ಕೈ ತೋರಿಸ್ಬೇಡಿ ಅಂತ ಯಾರಾದ್ರೂ ಹೇಳಿದ್ರ ನಿಮ್ಗೆ ಇದಕ್ ಮೊದ್ಲು?
ಆ ಎಲ್ಲೂ ಸರಿಯಾಗಿ ಕೇಳಿಲ್ಲ ಗುರುಜಿ ನಾನು. ಅಂದ್ರೆ ನನ್ ಕೈಯಿಂದ ಒಂದ್ ರೂಪಾಯಿ ಕೊಟ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ ನಂಗೆ.
ಆ ಅದೇ ನೀವು ಸಾಕ್ಷಾತ್ ಲಕ್ಷ್ಮಿ ಸ್ವರೂಪ, ಆದ್ರೆ ಉರಿತಾ ಇರೋ ದೀಪ ಇದ್ದಂಗೆ.
ಹಾ
ಅರ್ಥ ಆಗ್ತಿದ್ಯಾ?
ಹೌದು ಹೌದು ಗುರು.
ಹಾ, ಉರಿತಾ ಇರೋ ದೀಪ. ಸೊ ದೀಪ ತನ್ನನ್ನ ತಾನು ಉರಿಸ್ಕೊಂಡು ಆ ಒಂದು ಜಾಗಕ್ಕೆ ಬೆಳಕು ಕೊಡುತ್ತೆ, ಹೌದಾ ಇಲ್ವೋ?
ಹಾ ಹೌದು ಗುರುಜಿ, ಹಂಗೆ ಆಗ್ತಾ ಇರೋದು ಗುರುಜಿ.
ಅದೇ ತರ ನಿಮ್ಮ ಜೀವನ.
ಹಾ
ಈ ಒಂದು ಪೂರ್ವ ಜನ್ಮದ ದೋಷ ಪರಿಹಾರ ಮಾಡಿಸ್ಕೊಳ್ಳಿ. ಅದು ಡಿಟೇಲ್ ಆಗಿ ನೋಡಿ ಯಾವ ಯಾವ ಗ್ರಹಗಳ ಒಂದು ಶಾಂತಿ ಮಾಡ್ಕೋಬೇಕು, ಯಾವ ಯಾವ ಒಂದು ದೋಷಗಳಿದಾವೆ ಅನ್ನೋದು ಕಂಡಿಡ್ಕೊಂಡು ಅದಕ್ಕೆ ತಕ್ಕನಾದ ಬಹಳ ಸುಲಭ ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಸರಿ ಹೋಗುತ್ತೆ.
ಹಾ.
ತುಂಬಾ ತುಂಬಾ ಚೆನ್ನಾಗಿರ್ತೀರ ನೀವು ಜೀವನದಲ್ಲಿ. ನೀವು ಯಾರ ಜೀವನದಲ್ಲಿ ಕಾಲಿಟ್ಟಿದ್ದೀರೋ ಅವರಂತೂ ತುಂಬಾ ಚೆನ್ನಾಗಿರ್ತಾರೆ, ಅವ್ರಿಗೆ ತುಂಬಾ ಒಳ್ಳೇದಾಗತ್ತೆ. ಆದ್ರೆ ಈ ಒಂದು ಪೂರ್ವ ಜನ್ಮದ ಏನು ದೋಷ ಇದೆ ಅದನ್ನ ನಿವಾರಣೆ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಒಳ್ಳೇದಾಗ್ಲಿಮ್ಮ ನಿಮ್ಗೆ.
ಧನ್ಯವಾದಗಳು ನಾಗರತ್ನ ಅವರೇ ಕರೆ ಮಾಡಿದ್ದಕ್ಕೆ. ತಮ್ಮ ಸಮಸ್ಯೆಗೆ ಪರಿಹಾರ ನಮ್ಮ ಗುರುಜಿ ಅವರು ಕೊಟ್ಟಿದ್ದಾರೆ ಅಂತ ನಾನು ಅನ್ಕೋತೀನಿ. ಹಾಗೆ ಆ ಗುರುಜಿ ಅವ್ರನ್ನ ನೇರವಾಗಿ ಭೇಟಿ ಮಾಡ್ಬೇಕು ಅಂದ್ರೆ ಅವರ ಒಂದು ಕರೆಯನ್ನ, ನಂಬರ್ ಅನ್ನ ನಾವು ಮತ್ತೊಮ್ಮೆ ಡಿಸ್ಪ್ಲೇ ಮಾಡ್ತಾ ಹೋಗ್ತೀವಿ. ಅವರಿಗೆ ಕಾಲ್ ಮಾಡಿ ನಿಮ್ಮ ಸಮಸ್ಯೆಯನ್ನ ಸಂಪೂರ್ಣವಾಗಿ ತಿಳ್ಕೊಬಹುದು, ಅದಕ್ಕೆ ಪರಿಹಾರವನ್ನ ನಮ್ಮ ಗುರುಗಳು ಕೊಡ್ತಾ ಹೋಗ್ತಾರೆ. ಇದೀಗ ಗುರುಜಿ, ನೀವು ಹೇಳ್ತಾ ಇದ್ರಿ ಈಗ ಈ ಒಬ್ರು ಪ್ರೇಕ್ಷಕರು ಕಾಲ್ ಮಾಡಿದ್ರಲ್ಲ, ಸೊ ಪ್ರತಿಯೊಬ್ಬ ರಾಶಿ ನಕ್ಷತ್ರ ಬೇರೆ ಇರುತ್ತೆ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನಂದೆ ತುಲಾ ರಾಶಿ ಸ್ವಾತಿ ನಕ್ಷತ್ರ ನಾ ಹೇಳಬಿಟ್ಟೆ.
ಹೌದು. ಹ್ಮ್ ಹ್ಮ್
ಸೊ ಇವಾಗ ನನ್ನ ಒಂದು ರಾಶಿ ನಕ್ಷತ್ರಕ್ಕೆ ಬೇರೆ ಯಾವ್ದಾರ ಒಂದು ತಂತ್ರವಿದ್ಯೆಯನ್ನ ನೀವು ಆ ಉಪದೇಶ ಮಾಡ್ತೀರಾ, ಹೇಳ್ತೀರಾ ಅಂತ ಹೇಳಿ.
ಅಂದ್ರೆ ನೋಡಿ, ತಂತ್ರವಿದ್ಯೆ ಅನ್ನೋದು ರಾಶಿ ನಕ್ಷತ್ರಕ್ಕೆ ಅಂತ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಮ ನೀವು ಫೋನ್ ಉಪಯೋಗಿಸ್ತಾ ಇದ್ದೀರಾ, ಈ ರಾಶಿಯವರು ಈ ನಕ್ಷತ್ರದವರು ಫೋನ್ ಉಪಯೋಗಿಸ್ಬೋದಾ?
ಹ್ಮ್ ಹಾಗೆ ಬರುತ್ತೆ ಅದು.
ಹಾಗೆ ಬರುತ್ತೆ.
ಓಕೆ.
ತಂತ್ರ ಪ್ರತಿಯೊಬ್ಬರಿಗೂ ಕೆಲಸ ಮಾಡುತ್ತೆ.
ಹಾ ಹಾ.
ನಂಬೋರ್ಗೆ ನೂರಕ್ ನೂರಕ್ ಕೆಲಸ ಮಾಡುತ್ತೆ, ನಂಬದೇ ಇರೋರ್ಗೆ ಫಿಫ್ಟಿ ಪರ್ಸೆಂಟ್ ಗ್ಯಾರಂಟಿ ಕೆಲಸ ಮಾಡುತ್ತೆ.
ಹ್ಮ್ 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 ಹ್ಮ್
ತಂತ್ರಕ್ಕೆ ಅಷ್ಟು ಶಕ್ತಿ ಇರುತ್ತೆ.
ಹ್ಮ್
ಇಲ್ಲಿ ನಂಬಿಕೆ ಅಪನಂಬಿಕೆ ಎಲ್ಲಿ ಬರುತ್ತೆ ಅಂದ್ರೆ, ಈಗ ನೋಡಿ, ನಾನೊಬ್ಬರ ಬಗ್ಗೆ ಏನಾದ್ರೂ ಒಂದು ಜ್ಯೋತಿಷ್ಯ ಹೇಳ್ಬೇಕು ಅಂದ್ರೆ ಅವರು ನನಗೆ ಪರ್ಮಿಷನ್ ಕೊಡ್ಬೇಕು.
ಹ್ಮ್ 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 ಅಂದ್ರೆ ಸಂಪೂರ್ಣ ನಂಬಿಕೆ ಇಟ್ಕೊಂಡು ಪರ್ಮಿಷನ್ ಕೊಡ್ಬೇಕು.
ಈಗ ನೋಡಿ, ಅವರು ನಂಬಿಕೆ ಇಟ್ಕೊಂಡು ಪರ್ಮಿಷನ್ ಕೊಡ್ಬೇಕು. ಯಾಕಂದ್ರೆ ನಾನು ರಾಶಿ ನಕ್ಷತ್ರದ ಪ್ರಕಾರ ನೋಡೋದಿಲ್ಲ, ರಾಶಿ ನಕ್ಷತ್ರದ ಪ್ರಕಾರ, ಡೇಟ್ ಆಫ್ ಬರ್ತ್ ಪ್ರಕಾರ ನೋಡೋದಿಲ್ಲ.
ಹೌದು ಹೌದು. ಹಾ, ಓಕೆ, ತಿಳಿತು. ಹ್ಮ್ ಹ್ಮ್
ನಾನು ದಿವ್ಯ ದೃಷ್ಟಿಯಿಂದ ನೋಡೋದು.
ಹ್ಮ್ ಹ್ಮ್
ದಿವ್ಯ ದೃಷ್ಟಿಯಿಂದ, ಸಿದ್ಧಿ ದೃಷ್ಟಿಯಿಂದ. ಸಿದ್ಧಿಗೊಂದು ದೃಷ್ಟಿ ಇರುತ್ತೆ, ಸಿದ್ಧಿಗೊಂದು ದೃಷ್ಟಿ ಇರುತ್ತೆ, ಅದ್ರಲ್ಲಿ ನೋಡ್ತೀನಿ.
ಓಕೆ.
ಮತ್ತೆ ಶಕುನಶಾಸ್ತ್ರದಲ್ಲಿ ನೋಡ್ತೀನಿ, ಆಯ್ತಾ, ಸಮಯ ಶಾಸ್ತ್ರದಲ್ಲಿ ನೋಡ್ತೀನಿ, ಹಾಗೂ ಆ ಒಂದಷ್ಟು ಬಣ್ಣದಿಂದ ಶಾಸ್ತ್ರ ಗೊತ್ತಾಗತ್ತೆ.
ಹ್ಮ್ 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 ಹ್ಮ್
ಈ ರೀತಿ ನೋಡ್ತೀನಿ. ಆದ್ರೆ ಒಂದು ಏಂಜಲ್ ಇದ್ದಂಗೆ ನಾವು ನಿಜವಾದ ತಾಂತ್ರಿಕರು, ಅದರಲ್ಲೂ ಅಘೋರ್ ತಾಂತ್ರಿಕರು ಏಂಜಲ್ಸ್ ಇದ್ದಂಗೆ.
ಹ್ಮ್ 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 ಅದ್ಭುತ ಗುರುಗಳೇ. ಈಗ ಮತ್ತೊಬ್ರು ಕಾಲರ್ ರೆಡಿ ಆಗಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ.
ಹಾ ಹ್ಮ್
Hello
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 hello sir, ಕೇಳಿಸ್ತಾ ಇದೆಯಾ?
hello ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಹಲೋ
ಹಲೋ, ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಆ ಸರ್ ಹೇಳಿ, ನಿಮ್ಮ ಸಮಸ್ಯೆ ಏನಿದೆ?
ಹಲೋ,
ಹಾಗೆ ಮೊದಲಿಗೆ ನಿಮ್ಮ ಹೆಸರು ಹಾಗೆ ಯಾವ ಊರಿಂದ ಕರೆ ಮಾಡ್ತಾ ಇದ್ದೀರಾ ತಿಳಿಸಿ ಸರ್. ನಮ್ಮ ಗುರುಗಳಿದ್ದಾರೆ, ನಿಮಗೆ ಯಾವ ಸಮಸ್ಯೆ ಇದೆ ತಿಳಿಸ್ತಾ ಹೋಗಿ, ಅವ್ರ ಪರಿಹಾರವನ್ನ ಕೊಡ್ತಾ ಹೋಗ್ತಾರೆ.
ನನ್ನ ಹೆಸರು ಬಂದು ಸೋಮಶೇಖರ್ ಮೇಡಮ್. ನನ್ನ ಮಗನ ಬಗ್ಗೆ ಕೇಳಬೇಕು. ಹಲೋ ಹಲೋ,
ಹಾ, ಮಾತಾಡಿ ಸರ್, ಮಾತಾಡಿ, ಕೇಳಿಸ್ತಾ ಇದೆ.
ನನ್ನ ಮಗನ ಬಗ್ಗೆ ಮಾತಾಡಬೇಕಾಗಿತ್ತು ಮೇಡಮ್.
ಹಾ, ಹೇಳಿ ಸರ್, ಗುರುಗಳಿದ್ದಾರೆ, ಮಾತನಾಡ್ತಾ ಹೋಗಿ.
ನನ್ನ ಮಗಂದು ಸ್ವಲ್ಪ ಕೋರ್ಟಲ್ಲಿ ಕೇಸ್ ಇದೆ ಸರ್.
ಅವ್ರ ಹೆಸರು
ಕೋರ್ಟ್ ನಲ್ಲಿ ಕೇಸ್ ಇದೆ.
ಸೋಮ್ ಅವ್ರ ಹೆಸರು ಮಣಿಕಾಂತ್ ಅಂತ.
ಮಣಿಕಂಠ.
ಹ್ಞೂ ಸರ್.
ಎಷ್ಟು ವಯಸ್ಸು ಅವ್ರಿಗೆ?
ಸರ್, ಅವ್ರದ್ದು ಡೇಟ್ ಆಫ್ ಬರ್ತ್ ಬಂದು two thousand eleven two sir. ಹನ್ನೊಂದನೇ ತಾರೀಕು ಎರಡನೇ ತಿ ಎರಡನೇ ತಾರೀಕು ಹನ್ನೊಂದನೇ ಹನ್ನೊಂದನೇ ತಾರೀಕು ಎರಡನೇ ತಿಂಗಳು ಎರಡ್ ಸಾವಿರ.
ಹಾ ಹಾ ಎರಡ್ ಸಾವಿರ
ಹಾ, ಶುಕ್ರವಾರ ಸರ್, ಐದು ಗಂಟೆಲಿಂದ ಐದೂವರೆ.
ಶುಕ್ರವಾರ. ಹಾ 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 ಮಣಿಕಂಠ,
ಹ್ಞೂ ಸರ್.
ಮಣಿಕಂಠ. ಆ ಇವ್ರಿಗೆ ಕೇಸ್ ಅಂದ್ರೆ
ಸರ್, ಅದು ಏನ್ ಮದುವೆ ಆಗಿದೆ, ಕೇಸ್ ಇದೆ ಸರ್.
ಹಾ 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 ಹಾ
ಅದು ಅವರ ಆ ಹುಡುಗಿ ಸ್ವಲ್ಪ ಕ್ಯಾರೆಕ್ಟರ್ ಸರಿ ಇದ್ದಿಲ್ಲ, ಅದೇ ಸರ್, ಅದು ಸ್ವಲ್ಪ ಕೇಸ್ ಹಾಕಿದ್ವಿ ಸರ್.
ಹಾ ಓಕೆ. ಹಾ, ಇದು ಶುರುವಾಗಿ, ಈ ಕೇಸು ಶುರುವಾಗಿ ಮೂರು ತಿಂಗಳಾಗಿದ್ಯಾ, ಮೂರು ವರ್ಷ ಆಗಿದ್ಯಾ?
ಅದೇ ಸರ್. ಹ್ಞೂ ಸರ್.
ಈಗ ಸರ್ ಸ್ಟಾರ್ಟ್ ಆಗಿ ಒಂದ್ ವರ್ಷ ಮೇಲೆ ಆಗಿದೆ ಸರ್. ಒಂದ್ ವರ್ಷ ಎರಡು ತಿಂಗಳು ಮೂರು ತಿಂಗಳು.
ಒಂದ್ ವರ್ಷ ಮೂರ್ ತಿಂಗಳಾಗಿದೆ.
ಹಾ ಇಲ್ಲ ಸರ್, ಒಂದ್ ವರ್ಷ ಆಗಿದೆ ಸರ್, ಕಂಪ್ಲೀಟ್ ಆಗಿದೆ.
ಹಾ,
ಆ, ಈ ಅಕ್ಟೋಬರ್ ಬಂದ್ರೆ ಒಂದ್ ವರ್ಷ ಹೋಗಿ ಒಂದ್ ವರ್ಷ ಒಳಗೆ ಇದೆ ಸರ್.
ಆಯ್ತು ಆಯ್ತು.
ಹೌದು ಸರ್.
ನೋಡಿ, ಇದು ನಿಮ್ಮವ್ರಿಗೆ ವಿರುದ್ಧವಾಗಿದೆಯಾ? ನಿಮ್ಮ ಮಗನ್ಗೆ ವಿರುದ್ಧವಾಗಿದೆಯಾ?
ಆಕ್ಚುಲಿ ನಾವು ಡೈವರ್ಸ್ ಅವರು ಕ್ಯಾರೆಕ್ಟರ್ ಸರಿ ಇದ್ದರು ಸರ್, ಡೈವರ್ಸ್ ಹಾಕ್ಬೇಕಂತಿದ್ವಿ. ಅವ್ರು ನಮ್ಕಿಂತ ಮುಂಚೆ ಯಾವ್ದೋ ಮೇಂಟೆನೆನ್ಸ್ ಕೇಸ್ ಹಾಕಿದ್ದಾರೆ.
ಹಾ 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 ಹಾ. ಇದು ಯಾಕೆ ಮೇಂಟೆನೆನ್ಸ್ ಕೇಸ್ ಬರುತ್ತೆ ಅಂದ್ರೆ,
ಹೌದು ಸರ್.
ಇವ್ರಿಗೆ ಬಹಳ ಮುಖ್ಯವಾಗಿ
ಹೌದು ಸರ್.
ಶುಕ್ರನ ಒಂದು ನೀಚತ್ವ ಬರುತ್ತೆ, ಶುಕ್ರ ಗ್ರಹದ ನೀಚತ್ವ ಬರುತ್ತೆ.
ಹೌದು ಸರ್. ಹಾಂ
ಅಲ್ಲಿ ಸ್ವಲ್ಪ ಶನಿ ಪ್ರಭಾವ ಕೂಡ ಬೀಳುತ್ತೆ.
ಹೌದು ಸರ್. ಹೌದು ಸರ್.
ಆಗ ಏನಾಗತ್ತಪ್ಪ ಅಂದ್ರೆ court, case, jail, police station ಈ ತರ ಪದೇ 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 ನಡೀತಾ ಇರುತ್ತೆ ಇವ್ರ ಜೀವನದಲ್ಲಿ.
ಹೌದು ಸರ್.
ಇದು ಇನ್ನು ಪ್ರಾರಂಭ ಅಂತ ತಿಳ್ಕೊಳ್ಳಿ.
ಹೌದು ಸರ್.
ಇದಕ್ಕೆ ಗ್ರಹಶಾಂತಿ ಕರೆಕ್ಟಾಗಿ ಮಾಡ್ಕೋಬೇಕು.
ಹೌದು ಸರ್.
ಮಾಡ್ಕೊಂಡ್ರೆ ಖಂಡಿತ ಈ ಒಂದು ಸಮಸ್ಯೆಯಿಂದ ಆಚೆ ಬರ್ತಾರೆ, ತುಂಬಾ ಚೆನ್ನಾಗಿರ್ತಾರೆ ನಿಮ್ಮ ಮಗ, ಚಿಂತೆ ಮಾಡಬೇಡಿ.
ಇಲ್ಲಿ ಇಲ್ಲಿ ಒಬ್ಬ ಸ್ವಾಮಿ ಇದ್ದಾರೆ ಸರ್, ನಮ್ಮ ಬ್ರಾಹ್ಮಣ್ಸ್.
ಹಾ,
ಅವ್ರು ಒಂದ್ಸಲ ಶಾಂತಿ ಮಾಡಿದ್ರು ಸರ್, ಮಾಡಿಸಿ ಹಾ ಮತ್ತೆ ಇಲ್ಲಿ ಅಲ್ಲಿ ಕಾಳಹಸ್ತಿ, ಮತ್ತೆ ಇಲ್ಲಿ ಐದು ವಾರ ಇದು ಮೃತ್ಯುಂಜಯ ಇದು ಮಾಡಿಸಿದ್ವಿ.
ಮಾಡಿದ್ರಾ? ಹ್ಮ್ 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 ಆ ರೀತಿ ಮಾಡಿದ ಮೇಲೆ ಏನಾದ್ರೂ ಕೇಸಲ್ಲಿ ಬದಲಾವಣೆಗಳೇನಾದ್ರೂ ಕಂಡ್ಕೊಂಡ್ರಾ?
ಅಭಿಷೇಕ. ಇಲ್ಲ ಸರ್, ಅದು ಆಗ್ತಾ ಇತ್ತು, ಹಂಗೆ ಮಾಡ್ತಾ ಇದ್ವಿ, ಪೂಜೆ ಮಾಡ್ತಾ ಇದ್ವಿ ಐದು ವಾರ.
ಹಾ
ಮತ್ತೆ ಒಂದ್ಸಲ ಕಾಳಹಸ್ತಿ ಹಾಕ್ಬಿಡ ಹೋಗಿ ಶಾಂತಿ ಮಾಡಿಸಿ ಬಂದಿದ್ದೀವಿ.
ಹಾ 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 ನಾನು ಕಾಳಹಸ್ತಿ ಬಗ್ಗೆ ಹೇಳಿಲ್ಲ, ಇದು ನಿಮ್ಮ ಮಗನೇ ಸ್ವಯಂ ಆಗಿ ಕೂತು ಮಾಡುವಂಥದ್ದು.
ಇನ್ನು ಹ್ಞೂ ಸರ್, ಅವನೇ ಮಾಡ್ಯಾರ ಹೋಗಿ ಅಲ್ಲಿ. ಹಾಂ ಸರ್, ನನ್ನ ಮಗನೇ.
ಅಲ್ಲಲ್ಲಲ್ಲ, ಅಲ್ಲಿ ಹೋಗಿ ಮಾಡೋದಲ್ಲ, ಮನೆಯಲ್ಲಿ ಪ್ರತಿದಿನ ಮಾಡುವಂಥದ್ದು ಇದು. ಯಾಕಂದ್ರೆ ಇದು ಹುಟ್ಟುತ್ತಾ ಜನ್ಮತಃ ಬಂದಿರೋದ್ರಿಂದ ಇದು ಇವರು ಪ್ರತಿದಿನ ಮಾಡ್ಕೋತಾ ಬರ್ಬೇಕು ಶಾಂತಿ ಆಗ್ಬೇಕಂದ್ರೆ.
ಏನ್ ಮಾಡ್ತಾರೆ? ಹ್ಞೂ ಸರ್.
ಇದಕ್ಕೆ ಶುಕ್ರಗ್ರಹನ ಯಂತ್ರ ಸ್ಥಾಪನೆ ಮಾಡಿಸ್ಕೊಂಡು ಶುಕ್ರಗ್ರಹ ಮೂಲ ಮಂತ್ರ ಹಾಗೂ ಶುಕ್ರ ಗಾಯತ್ರಿ ಮಂತ್ರ ಹೇಳ್ಕೊತಾ ಬಂದ್ರೆ ಇವ್ರಿಗೆ ನೋಡಿ ಬಹಳಷ್ಟು ಜೀವನದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಬರುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಅದ್ರ ಜೊತೆಯಲ್ಲಿ ಆ ಒಂದು ಶುಕ್ರ ಸ್ತ್ರೀಗೆ ಅಧಿಪತಿ, ಸ್ತ್ರೀನ ನಡೆಸುವಂಥದ್ದು ಅಂದ್ರೆ ಹೆಣ್ಣುನ.
ಹ್ಞೂ ಸರ್.
ಅರ್ಥ ಆಯ್ತಾ?
ಹೌದು
ಆ ಒಂದು ಹೆಣ್ಣು, ಹೆಣ್ಣಿಂದ ಒಂದು ಒಳ್ಳೇದಾಗತ್ತೆ. ಇವ್ರಿಗೆ ಹೆಣ್ಣಿಂದ ಏನಾಗಿದೆ? ಕೆಟ್ಟದ್ದಾಗಿದೆ.
ಹೌದು ಸರ್,
ಸೊ ಹೆಣ್ಣಿಂದ ಹೆಣ್ಣಿಂದನೇ ನೋಡಿ, ಹೆಣ್ಣು ಹಣ್ಣು ಮಣ್ಣು ಇದು ತುಂಬಾ ಮುಖ್ಯ ಅಲ್ವಾ?
ಕರೆಕ್ಟ್.
ಸೊ ಆ ಹೆಣ್ಣಿಂದ ಒಳ್ಳೇದಾಗೋ ಆಗ್ಬೇಕು ಅಂದ್ರೆ ನಾನು ಹೇಳ್ದಂತ ಒಂದು ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಚೆನ್ನಾಗಾಗತ್ತೆ. ಇದನ್ನ ಡೀಟೇಲ್ ಆಗಿ ಮಾಡ್ಕೊಡ್ತೇನೆ, ಚಿಂತೆ ಮಾಡಬೇಡಿ, ಖಂಡಿತ ಒಳ್ಳೇದಾಗತ್ತೆ ನಿಮ್ಗೆ. ಹ್ಮ್
ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕೆ. ಆ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ನಮ್ಮ ಗುರುಗಳು ಅತಿ ಶೀಘ್ರದಲ್ಲಿ ಹೇಳ್ತಾ ಹೋಗ್ತಾರೆ ಅಂತ ನಾನ್ ಭಾವಿಸ್ತಿದ್ದೀನಿ. ಗುರುಗಳೇ, ಇಂಥ ಸಮಸ್ಯೆಗಳು ಬಹಳನೇ ಆಗ್ತಾ ಇದೆ. ಈಗ ವೈವಾಹಿಕ ಸಮಸ್ಯೆಗಳು ಎಲ್ಲಾ ಕಡೆ ಆಗ್ತಾ ಇದೆ ದೇಶದಲ್ಲಿ, ಬಹಳಷ್ಟು ಸಮಸ್ಯೆ.
ಹೌದು ಹೌದು ಹೌದು
ಅಂದ್ರೆ ಈಗ ನಾವು ನಿಮ್ಮ ತಾಂತ್ರಿಕ ವಿದ್ಯೆಯಿಂದ ಒಂದು ಅನುಗ್ರಹ ಪಡ್ಕೊಂಡು ಈಗ ಗಂಡ ಹೆಂಡತಿ ಚೆನ್ನಾಗಿರೋ ಹಾಗೆ ಏನಾರೋ ನೀವು ಒಂದು ಪರಿಹಾರವನ್ನ ಮಾಡಿಸ್ಬೋದಾ ಅಂತ ತಿಳಿಸ್ಕೊಡಿ.
ಹ್ಮ್ ಹ್ಮ್ ಹೌದು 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 ನೋಡಿ, ಇಲ್ಲಿ ಕೆಲವೊಂದು ಗ್ರಹಗಳ ಒಂದು ಅನುಕೂಲ ಸ್ಥಿತಿ ಇದ್ದಾಗ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಕೆಲವೊಂದು ಗ್ರಹಗಳ ಅನುಕೂಲ ಸ್ಥಿತಿ ಇದ್ರೂ ಕೂಡ ಎಲ್ಲಾ ಗ್ರಹಗಳ ಅನುಕೂಲತೆ ಇರೋದಿಲ್ಲ ಯಾರಿಗೂ.
ಹ್ಮ್ ಹ್ಮ್ ಹ್ಮ್
ಇದು ತುಂಬಾ ನಮ್ಗೆ ಅರ್ಥ ಆಗ್ಬೇಕಾಗಿರುವಂತ ಒಂದು ದೊಡ್ಡ ರಹಸ್ಯ ಇದು.
ಹ್ಮ್
ಎಲ್ಲಾರ್ಗೂ ಎಲ್ಲಾ ತರ ಅನುಕೂಲ ಇರಲ್ಲ.
ಹ್ಮ್
ಪಂಚಮಹಾಪುರುಷರು ಇರ್ತಾರೆ, ಅಂದ್ರೆ ಐದು ಮಹಾಗ್ರಹಗಳು ಆ ಒಂದು ವ್ಯಕ್ತಿಗೆ ಸೂಪರ್ ಆಗಿರ್ತೈತೆ.
ಹ್ಮ್ ಹ್ಮ್ ಹ್ಮ್
ಅಂಥವ್ರದ್ದು ಏನಪ್ಪಾ ಆಗತ್ತೆ ಅಂದ್ರೆ, ಅಂಥವ್ರಿಗೆ ಆ ಐದು ಗ್ರಹಗಳಿಂದ ಒಳ್ಳೇದಾಗ್ಬಿಡುತ್ತೆ.
ಹ್ಮ್
ಆದ್ರೆ ಕೆಲವು ನೀಚ ಗ್ರಹಗಳಿಂದ ಕೆಲವೊಂದು ಸರಿ ಅವ್ರಿಗೆ ತೊಂದರೆ ಆಗ್ಬಿಡುತ್ತೆ, ತೊಂದರೆ ಶುರು ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಇದು ಯಾಕಾಗತ್ತೆ ಅಂದ್ರೆ, ಇನ್ನು ಮಿಕ್ಕಿದ ನಾಲ್ಕು ಗ್ರಹಗಳು ಅವಕ್ಕೂ ಕೆಲಸ ಬರುತ್ತೆ, ಅವ್ರದ್ದು ಟೈಮ್ ಬರುತ್ತೆ.
ಹ್ಮ್ ಹೌದೌದು
ನಾವ್ ಹೇಳ್ತೀವಲ್ವಾ ಆಡು ಮಾತೆಯಲ್ಲಿ, ಏ ನನ್ಗೂ ಟೈಮ್ ಬರುತ್ತೆ ನೋಡ್ಕೋತೀನಿ ಅಂತ ಹೇಳ್ತೀವಲ್ವಾ, ಹಂಗೆ ಆ ಗ್ರಹಗಳಿಗೂ ಟೈಮ್ ಬರುತ್ತೆ, ಅವ್ರು ನೋಡ್ಕೋತಾರೆ.
ಹೌದು ಹ್ಮ್ ಓಕೆ, ಇದೀಗ ಗುರುಗಳೇ ಮತ್ತೊಬ್ರು ಕಾಲರ್ ಇದ್ದಾರೆ.
ಹಾ ಹ್ಮ್
ಆ ಹಲೋ ಹಲೋ ಮೇಡಮ್, ಕೇಳಿಸ್ತಾ ಇದ್ಯಾ?
ಹಾ ಮ್ಯಾಮ್ ಹೇಳಿ.
ಹಲೋ ಮೇಡಮ್, ಕೇಳಿಸ್ತಾ ಇದ್ಯಾ?
ನಮಸ್
ನೀವ್ ಯಾವ ಊರಿಂದ, ಹಾಗೆ ನಿಮ್ ಹೆಸರು ಎಲ್ಲವನ್ನು ತಿಳಿಸಿ, ಹಾಗೆ ನಿಮ್ಮ ಸಮಸ್ಯೆಯನ್ನು ಕೂಡ ತಿಳಿಸ್ಕೊಡಿ. ನಮ್ಮ ಗುರುಗಳಿದ್ದಾರೆ.
ನಮಸ್ತೆ ಗುರೂಜಿ, ನನ್ನ ಹೆಸರು ಪ್ರಿಯಾ ಅಂತ, ನಾವು ಮಂಡ್ಯದಿಂದ ಕರೆ ಮಾಡ್ತಾ ಇದ್ದೀವಿ.
ಪ್ರಿಯಾ ಅಂತ ಹೇಳಿ.
ಪ್ರಿಯಾ ಅಂತ.
ಹೌದು.
ಹಾ ಗುರೂಜಿ.
ಎಲ್ಲಿಂದ ಮಾತಾಡ್ತಿದ್ದೀರಾ?
ಗುರೂಜಿ, ಮಂಡ್ಯದಿಂದ ಕರೆ ಮಾಡ್ತಾ ಇದ್ದೀನಿ.
ಮಂಡ್ಯದಿಂದ. ಹಾ, ಪ್ರಿಯಾ ಅವರ ಏನ್ ಸಮಸ್ಯೆ?
ಹಾ ಗುರೂಜಿ. ಗುರೂಜಿ, ನಮ್ಮ ಅಣ್ಣನ ಕೆಲಸದ ಬಗ್ಗೆ ಕೇಳ್ಬೇಕಾಗಿತ್ತು.
ನಿಮ್ಮ ಅಣ್ಣನ ಹೆಸರು ಹೇಳಿ.
ಗೌರ್ಮೆಂಟ್ ಜಾಬ್ಗೆ ಅಂತ ಟ್ರೈ ಮಾಡ್ತಾರೆ, ದರ್ಶನ್ ಅಂತ.
ದರ್ಶನ್ ಅಂತ.
ಹಾ ಗುರೂಜಿ.
ಆ ಅವ್ರದ್ದು ಡೇಟ್ ಆಫ್ ಬರ್ತ್ ಏನಾದ್ರು ಗೊತ್ತಿದ್ಯಾ ನಿಮ್ಗೆ?
ಹಾ ಗುರೂಜಿ, ಅಕ್ಟೋಬರ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಹಾ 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 ಇಪ್ಪತ್ಮೂರು ಅಕ್ಟೋಬರ್ ಸಾವಿರದ ಒಂಬೈನೂರ
ತೊಂಬತ್ತೊಂಬತ್ತು.
ತೊಂಬತ್ತೊಂಬತ್ತು.
ಹಾ ಗುರೂಜಿ.
ಹಾ, ನಿಮ್ಮ ಅಣ್ಣನ ಒಂದು ವಿಚಾರ ನೋಡ್ಬೇಕಾದ್ರೆ ಇವರು ಬಹಳ ದಿನದಿಂದ ಪ್ರಯತ್ನ ಮಾಡ್ತಿರ್ತಾರೆ, ಇವ್ರಿಗಿಷ್ಟ ಆಗೋದು ಸಿಕ್ಕೋದಿಲ್ಲ, ಇವ್ರಿಗಿಷ್ಟ ಆಗದೆ ಇರುವಂತ ಸಣ್ಣ ಪುಟ್ಟ ಉದ್ಯೋಗ ಸಿಗುತ್ತೆ, ಅದು ಇವ್ರಿಗಿಷ್ಟ ಆಗಲ್ಲ. ಈ ರೀತಿ ಏನಾದ್ರು ಆಗ್ತಿದ್ಯಾ?
ಆ ಗುರುಜಿ ಕೆಲ್ಸನೂ ಮಾಡ್ತಿದ್ದಾರೆ, ಟೈಪ್ ವರ್ಕ್, ಆದ್ರೆ ಪ್ರಿಪರೇಷನ್ ಮಾತ್ರ ಗೌರ್ಮೆಂಟ್ ಕೆಲ್ಸಕ್ಕೆ ಮಾಡ್ತಿದ್ದಾರೆ. ತುಂಬಾ ವರ್ಷ, ಎರಡ್ ಮೂರ್ ವರ್ಷದಿಂದ ಟ್ರೈ ಮಾಡ್ತಿದ್ದಾರೆ.
ಹ್ಮ್
ಆ ಜಾಬ್ ಅಲ್ಲಿ ಪರವಾಗಿಲ್ಲ, ಆದ್ರೆ ಪಿ ಜಿ ಜಾಬ್ ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ.
ಹ್ಮ್ ಆಗೋದಿಲ್ಲ, ಗೌರ್ಮೆಂಟ್ ಜಾಬ್ ಆಗೋದಿಲ್ಲ.
ಅದೇನಾದ್ರೂ ಆಗುತ್ತಾ? ಹೌದಾ?
ಹೌದು, ಗೌರ್ಮೆಂಟ್ ಜಾಬ್ ಆಗೋದಿಲ್ಲ. ಪ್ರೈವೇಟ್ ಅಲ್ಲಿ ಅಥವಾ ಇವಾಗ ಏನ್ ಮಾಡ್ತಿದ್ದಾರೆ ಅದನ್ನ ಇಂಪ್ರೂವ್ ಮಾಡ್ಕೊಂತ ಹೋಗ್ಲಿ, ಚೆನ್ನಾಗಿರ್ತಾರೆ.
ಹಾ
ಆಮೇಲೆ ಇವರು ಬಿಸ್ನೆಸ್ ಮಾಡೋದಕ್ಕೆ ಟ್ರೈ ಮಾಡಕ್ ಹೇಳಿ.
ಹಾ
ಬಿಸ್ನೆಸ್ ಅಲ್ಲಿ ಒಳ್ಳೆ ಲಾಭ ಇರುತ್ತೆ ಇವ್ರಿಗೆ.
ಹಾ
ಯಾಕೆಂದ್ರೆ ನಿಮಗಿಂತ ನಿಮ್ಮ ಅಣ್ಣ ತುಂಬಾ ಮುದ್ದಾಗಿ ತುಂಬಾ ಪ್ರೀತಿಪೂರ್ವಕವಾಗಿ ಕಾಣಿಸ್ತಾರೆ, ಗೊತ್ತಾ ಪ್ರಿಯಾ ಅವ್ರ?
ಹೌದು
ಹೌದು. ಸೊ ಅಪಿರಿ ಅಪಿರಿಯನ್ಸ್ ತುಂಬಾ ಮುಖ್ಯ ಆಗತ್ತೆ ವ್ಯಾಪಾರದಲ್ಲಿ.
ಹೌದು.
ಅದೇ ಉದ್ಯೋಗದಲ್ಲಿ ಸ್ವಲ್ಪ ಆಚೆ ಈಚೆ ಇದ್ರೂ ನಡೆಯುತ್ತೆ.
ಹಾ
ವ್ಯಾಪಾರದಲ್ಲಿ ತುಂಬಾ ಅಪಿರಿಯನ್ಸ್ ಚೆನ್ನಾಗಿರ್ಬೇಕು, ತುಂಬಾ ಆಕರ್ಷಣಾ ಶಕ್ತಿ ಇರ್ಬೇಕು. ಅದು ನಿಮ್ಮ ಅಣ್ಣನ್ಗಿದೆ.
ಹಾ
ಅದರಲ್ಲೂ ಹೆಸರು ಕೂಡ ದರ್ಶನ್ ಅವ್ರ ಹೆಸರು ಇಟ್ಕೊಂಡಿದ್ದಾರೆ ಅಲ್ವಾ?
ಹಾ ಹೌದು.
ಹಾ, ಸೊ ವ್ಯಾಪಾರಕ್ಕೆ ಪ್ರಯತ್ನ ಮಾಡಕ್ ಹೇಳಿ. ಈಗ ಸರ್ಕಾರಿ ಉದ್ಯೋಗ ಅದೊಂದು ಟೈಟ್ ಆಗಿ ಇಟ್ಕೊಂಡು ಒಂದು ಸೇಫ್ ಝೋನ್ಗೆ ಹೋಗ್ಬಾರ್ದು. ಯಾವತ್ತೂ ಕಂಫರ್ಟ್ ಝೋನ್ ಅಲ್ಲಿ ಇರಬಾರ್ದು ಮನುಷ್ಯ, ಚಾಲೆಂಜ್ ತಗೋಬೇಕು.
ಆಯ್ತು.
ಹಾ, ಮೀಸೆ ಇದೆ ತಾನೆ, ಆ ಮೀಸೆ ತಿರುಗ್ಸಕ್ ಹೇಳಿ ನಿಮ್ಮ ಅಣ್ಣನ್ನ.
ಅವತ್ತು ಚೆನ್ನಾಗಿ ಆಗ್ತದೆ ಅಂದ್ರೆ ಈಗ ಬಂದ್ ತಗೊಳ್ಳೋಣ ಅಂತ ಅವಾಗಿಂದ ಡ್ರೀಮ್ ಇತ್ತು, ಅದೇನಾದ್ರೂ ಆಗುತ್ತಾ ಏನು ಅಂತ.
ಗೌರ್ಮೆಂಟ್ ಉದ್ಯೋಗ ಬೇಡ ನನ್ನ ಪ್ರಕಾರ.
ಹಾ ಗುರೂಜಿ.
ಆದ್ರೂ ಬೇಕೇ ಬೇಕು ಅಂದ್ರೆ ಅದಕ್ಕೆ ಕೆಲವೊಂದಿಷ್ಟು ತಂತ್ರ ಪ್ರಯೋಗಗಳು ಮಾಡಿ ಮಾಡ್ಬೋದು. ಆ ಕಾಂಟ್ಯಾಕ್ಟ್ ಮಾಡಿ ಬೇಕಾದ್ರೆ ಅದನ್ನ ಏನ್ ಮಾಡ್ಬೇಕು ಅಂತ ನೋಡಿ ಮಾಡ್ಕೊಡೋಣ, ತೊಂದ್ರೆ ಇಲ್ಲ.
ಹಾ.
ಒಳ್ಳೇದಾಗ್ಲಿಮ್ಮ, ಒಳ್ಳೇದಾಗ್ಲಿ.
ಧನ್ಯವಾದಗಳು ಮೇಡಮ್ ಕರೆ ಮಾಡಿದ್ದಕ್ಕೆ. ಹಾಗೆ ಗುರುಗಳು ಹೇಳಿದಂತಹ ಮಾರ್ಗವನ್ನ ಪಾಲಿಸ್ತಾ ಹೋಗಿ, ಇದು ಒಂದು ಸೂಕ್ತವಾದ ಒಂದು ಪರಿಹಾರ ಅಂತಾನೆ ನಾನ್ ಹೇಳಕ್ ಇಷ್ಟಪಡ್ತೀನಿ.
ಹೌದು
ಗುರುಗಳೇ, ಇದೀಗ ಜಗತ್ನಲ್ಲಿ ಎಲ್ಲರಿಗೂ ಒಂದ್ ರೀತಿ ಚಾಲೆಂಜಸ್ ಅಂತ ಹೇಳಿದ್ರೆ, ಆದ್ರೆ ಒಬ್ರು ಎಲ್ಲೋ ಏಳಿಗೆಯನ್ನ ಪಡಿತಾ ಹೋಗ್ತಾ ಇದಾರೆ ಅಂದ್ರೆ ಅಸೂಯೆ, ಕೆಟ್ಟ ಕಣ್ದೃಷ್ಟಿ ಇದೆಲ್ಲ ಬಹಳನೇ ಅಫೆಕ್ಟ್ ಆಗತ್ತೆ ಅಲ್ವಾ?
ಹೌದು
ಈಗ ಹೆಣ್ಮಕ್ಳಿಗೂ ಆಗ್ಲಿ ಗಂಡ್ ಮಕ್ಳಿಗೂ ಆಗ್ಲಿ.
ಹೌದು.
ಸೊ ಇದನ್ನ ಯಾವ ರೀತಿ ನಾವು ಆ ಒಂದು ಹೊರ ಹಾಕ್ಬೋದು, ಕೆಟ್ಟ ಕಣ್ದೃಷ್ಟಿಯಿಂದ ನಾವ್ ಹೇಗೆ ಬಚಾವ್ ಆಗ್ಬೋದು? ನಿಮ್ಮ ತಾಂತ್ರಿಕ ವಿದ್ಯೆದಲ್ಲಿ ಒಂದು ಪರಿಹಾರವನ್ನ ಹೇಳ್ಬೋದಾ?
ರಶ್ಮಿ ಅವರ, ಈ ಒಂದು ವಿಷಯ ನಾನು ಬೇರೆ ಒಂದು Instagram ಅಲ್ಲಿ ಒಂದು ಮಾಡಿದ್ದೆ.
ಹ್ಮ್ ಹ್ಮ್
ಅದು ಸಿಕ್ಕಾಪಟ್ಟೆ ಜನ ತುಂಬಾ ಪ್ರೀತಿಯಿಂದ ನೋಡಿದ್ರು ಅದನ್ನ.
ಹೌದ್ ಹೌದು ಹೌದು ಹೌದು.
ಕೆಟ್ಟ ಕಣ್ದೃಷ್ಟಿ, ಮಾಟ ಮಂತ್ರ ಅಥವಾ ಇನ್ನೇನೇ ಇರಲಿ ಇನ್ನೇನೇ ಇರಲಿ ಅದ್ಯಾವುದು ನಮಗ್ ತಾಕ್ಬಾರ್ದು ಅಂತಾನೆ ನಮ್ಮ ಹಿರಿಯರು ಕೆಲವೊಂದಿಷ್ಟು ಸಂಪ್ರದಾಯಗಳು ಮಾಡಿಟ್ಟಿದ್ದಾರೆ.
ಹ್ಮ್ ಹ್ಮ್ ಕರೆಕ್ಟ್.
ಅದರಲ್ಲಿ ಮೊಟ್ಟ ಮೊದಲನೇ ಸಂಪ್ರದಾಯ ಏನಪ್ಪಾ ಅಂದ್ರೆ, ಮನೆಯಿಂದ ಹೊರಗೋಗಿ ಬಂದಿದ್ ಕೂಡ್ಲೆ ಮನೆ ಒಳಗೆ ಕೈ ಕಾಲ್ ಮುಖ ತೊಳಿದೀರ ಮನೆ ಒಳಗೆ ಎಂಟ್ರಿ ಮಾಡಂಗಿರ್ಲಿಲ್ಲ ಒಂದು ಕಾಲದಲ್ಲಿ.
ಹ್ಮ್ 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 ಹೌದು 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 ಹೌದು.
ಇವತ್ತು ಮನೆ ಒಳಗಡೆನೆ ಎಲ್ಲ ವಾಶ್ರೂಮ್ಗಳು ಎಲ್ಲ ಒಳಗಡೆನೆ ಇರೋದ್ರಿಂದ ಹೊರಗಡೆ ಒಂದು ಸಣ್ಣ ನಲ್ಲಿ ಕೂಡ ಇರೋದಿಲ್ಲ.
ಹ್ಮ್ ಹ್ಮ್ ಹೌದು
ಸೊ ಕೈಕಾಲು ಮುಖ ತೊಳೆಯೋದಕ್ಕೂ ಒಂದು ಒಂದು ದೊಡ್ಡ ಅಂಡ, ಒಂದು ಚೆಂಬು ಎಲ್ಲ ಇಡ್ತಿದ್ರು ಆ ಕಾಲದಲ್ಲಿ.
ಹೌದು ಹೌದು. ಹಾ,
ಆ ಕಾಲದಲ್ಲಿ ಏನು ಮನೆ ಹೊರಗಡೆ ಒಂದಷ್ಟು ಜಾಗ ಇರ್ತಿತ್ತು, ಆಯ್ತಾ?
ಒಂಥರ ಮಾಡಿ. ಹೌದು.
ಇವತ್ತು ಅದಿಲ್ಲ, ಅಪಾರ್ಟ್ಮೆಂಟ್ಗಳಲ್ಲಿದ್ದಾರೆ.
ಹ್ಮ್
ಸೊ ಏನಾಗತ್ತಂದ್ರೆ, ನಾವ್ ಒಂದ್ಸರಿ ಹೊರಗಡೆ ಹೋಗಿ ಬಂದ್ವಿ ಅಂದ್ರೆ, ಈಗ ನೋಡಿ ನೀವು ನನಗಿಂತ ಬೆಳ್ಳಗಿದ್ದೀರಾ, ಆಯ್ತಾ?
ಹ್ಮ್
ಸೊ ನಿಮ್ಗೆ ನನ್ ಕಣ್ದೃಷ್ಟಿ ಬಿದ್ದಿರತ್ತೆ ಮಾತಿಗೆ.
ಹಾ,
ಉದಾಹರಣೆಗೆ ನನ್ನ ನನ್ನ ಹತ್ರ ಏನಿಲ್ಲ,
ಇಲ್ಲ, ನಿಮ್ ಬಗ್ಗೆ ಎರಡ್ ಮಾತಿಲ್ಲ, ಇಲ್ಲ. ಹೇಳಿ ಹೇಳಿ.
ಆಯ್ತಾ? ಸೊ ಇದೊಂದು ದೃಷ್ಟಿ, ಇದೊಂದು ದೃಷ್ಟಿ.
ಹೌದು.
ಇವಾಗ ನಾನ್ ನಿಮ್ಮ ಹತ್ರ ಹೇಳ್ದೆ ದೋಷ ಹೋಯ್ತು, ಹೇಳ್ದೆ ಇದ್ರೆ ಏನಾಗತ್ತೆ, ಅದೊಂದು ದೋಷ ಆಗತ್ತೆ, ಅದೊಂದು ದೋಷ ಆಗತ್ತೆ.
ಓಕೆ. ಹ್ಮ್ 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 ಹ್ಮ್
ಹಂಗೆ ಈ ರೀತಿ ದೋಷಗಳು ದೋಷಗಳು ಒಂದಷ್ಟು ದೋಷಗಳೇನಾಗತ್ತೆ ನಮ್ಮ ಮೇಲೆ ಒಂದು ಹಾರ ತರ ಏನಾಗಿರುತ್ತೆ, ಪ್ರಿಂಟ್ ಆಗಿರುತ್ತೆ ನಮ್ಮ ಬಾಡಿ ಮೇಲೆ.
ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ನಮ್ಮ ಪಂಚೇಂದ್ರಿಯಗಳ ಮೇಲೆ. ಪಂಚೇಂದ್ರಿಯಗಳೇನ ಅಂದ್ರೇನು? ಕಣ್ಣು, ಮೂಗು, ಬಾಯಿ, ಕಿವಿ, ಚರ್ಮ, ಇವೆಲ್ಲ ಪಂಚೇಂದ್ರಿಯಗಳು ಇದ್ರ ಮೇಲೆ ಬಿದ್ದಿರ್ತವೆ.
ಹೌದು.
ಅದನ್ನ ನಾವು ಹಂಗೆ ಮನೆ ಒಳಗ್ ತಗೊಂಡೋದ್ರೆ ಆ ಮೆಮೊರಿ, ಆ ಕೆಟ್ಟದ್ದು, ಆ ನೆಗೆಟಿವ್ ಎಲ್ಲ ಮನೆ ಒಳಗ್ ಹಂಗೆ ತಗೊಂಡೋಗ್ತೀವಿ.
ಹ್ಮ್ ಹ್ಮ್ ಮನೆ ಒಳಗೂ ಸೇರ್ಕೊಳ್ಳೋದು.
ಹೌದು, ಕೈ ಕಾಲು ನಡೆಯುತ್ತೆ, ಕೈ ಕೆಲಸ ಮಾಡುತ್ತೆ, ಫೇಸು ಎಲ್ಲ ಎಕ್ಸ್ಪ್ರೆಷನ್ ನ ರಿಸೀವ್ ಮಾಡ್ಕೊಳ್ಳುತ್ತೆ, ಕಿವಿ ಕೇಳಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಸೊ ಇವೆಲ್ಲ ಎನರ್ಜಿ ವಾಟರ್ ಹಾಕಿ ಆ ಗಂಗಾದೇವಿಗೆ ಕೋಟಿ ಕೋಟಿ ನಮಸ್ಕಾರಗಳು.
ಹ್ಮ್
ಆ ಗಂಗಾದೇವಿ ಗಂಗಾಜಲ ನೀರು ಅಷ್ಟೇ, ನೀರು ಬಿದ್ದಿದ ತಕ್ಷಣ ಅರ್ಧ ಶಮನ ಆಗತ್ತೆ.
ಓಕೆ.
ಇನ್ನು ತಲೆ ಮೇಲೆ ಒಂದ್ಚೂರು ನೀರು ಹಾಕೊಂಡಾಗ ಸಂಪೂರ್ಣ ನಮ್ಮ ಮೇಲೆ ಆಹಾರ ಅನ್ನೋದು ಕ್ಲೀನ್ ಆಗ್ಬಿಡುತ್ತೆ, ಮನೆ ಒಳಗ್ ಶುದ್ಧಿಯಾಗಿ ಹೋಗ್ತೀವಿ.
ಹೌದು. ಈಗ ಮತ್ತೊಬ್ರು ಕಾಲರ್ ಇದ್ದಾರೆ. ಆ ಹಲೋ ಹಲೋ, ಕೇಳಿಸ್ತಾ ಇದ್ಯಾ? ಮೊದ್ಲಿಗೆ ನಿಮ್ಮ ಹೆಸರು ಹಾಗೆ ಎಲ್ಲಿಂದ ಕಾಲ್ ಮಾಡ್ತಾ ಇರೋದು ತಿಳಿಸಿ.
ಹಲೋ, ನಾವು ತುಮಕೂರಿಂದ
ಓಕೆ, ತಮ್ಮ ಹೆಸರು ಸರ್?
ಲೋಕೇಶ್ ಅಂತ.
ಓಕೆ ಸರ್, ಗುರುಗಳಿದ್ದಾರೆ. ನಮ್ಮ ಒಂದು ಸಮಸ್ಯೆ ಏನಿದೆ, ನಿಮ್ ಸಮಸ್ಯೆ ಹೇಳ್ತಾ ಹೋಗಿ, ಪರಿಹಾರನ ನಮ್ಮ ಗುರುಗಳು ಕೊಡ್ತಾ ಹೋಗ್ತಾರೆ.
ಆ, ನಾವು ಮಗನ ಹೆಸರು ಇದಕ್ಕೆ ಕೇಳಬೇಕಾಗಿತ್ತು.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಮಗನ ಇದಕ್ಕೆ ಕೇಳಬೇಕಾಗಿತ್ತು,
ಹಾ ಹಾ, ಕೇಳಿ ಸರ್, ಕೇಳಿ, ಗುರುಗಳಿದ್ದಾರೆ, ಮಾತನಾಡಿ.
ನಿಮ್ಮ ಮಗನ ಹೆಸರು ಹೇಳಿ.
ಮೋಹನ್ ಕುಮಾರ್ ಅಂತ.
ಮೋಹನ್ ಕುಮಾರ್. ವಯಸ್ಸೆಷ್ಟು ಅಥವಾ ಡೇಟ್ ಆಫ್ ಬರ್ತ್ ಏನು? ನಿಮ್ಮ ಮಗನ ವಯಸ್ಸೆಷ್ಟು?
ಇಪ್ಪತ್ತೈದು ಇರ್ಬೇಕು.
ಹಾ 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 ಇರ್ಲಿ ಇರ್ಲಿ, ಇಪ್ಪತ್ತೈದೇ ಇರ್ಲಿ.
ಹಾ
ಡೇಟ್ ಆಫ್ ಬರ್ತ್ ಏನಾದ್ರು ಗೊತ್ತಿದ್ಯಾ?
ಹಾ ಹತ್ತು ಹನ್ನೊಂದು ಎರಡು ಸಾವಿರ.
ಹಾ, ಹತ್ತು ಹನ್ನೊಂದು ಎರಡ್ ಸಾವಿರ.
ಇಪ್ಪತ್ತು
ಇಪ್ಪತ್ತು
ಹನ್ನೊಂದು
ಹನ್ನೊಂದು ಎರಡ್ ಸಾವಿರ.
ಎರಡು ಸಾವಿರ. ಹ್ಮ್.
ಹಾ, ಮಹೇಶ್ ಮೋಹನ್
ಮೋಹನ್ ಕುಮಾರ್.
ಮೋಹನ್ ಕುಮಾರ್.
ಹಾ.
ಯಾವ್ದ್ರ ಬಗ್ಗೆ ಕೇಳಬೇಕು?
ಹಲೋ.
ಮೋಹನ್ ಕುಮಾರ್ ಅವರ ಯಾವ ವಿಚಾರದ ಬಗ್ಗೆ ನೀವು ಕೇಳಬೇಕಾಗಿತ್ತು?
ಹಲೋ, ಅವರು ಒಂದು ನೌಕರಿ ಕೆಲಸಕ್ಕೆ,
ಹಾ
ಉದ್ಯೋಗಕ್ಕೆ ಕೇಳಬೇಕಾಗಿತ್ತು.
ಹಾ,
ಹ್ಮ್ ಅದು ಯಾಕೆ ಇಲ್ಲ,
ಯಾವ್ದು ಯಾವ್ದು ಸರ್ಕಾರಿ ಉದ್ಯೋಗನ ಪ್ರೈವೇಟಾ?
ಪ್ರೈವೇಟ್ಗೆ ಕೇಳ್ತಾ ಇದ್ದೀವಿ, ಸರ್ಕಾರಿದು ಆದ್ರೂ ಆಗ್ಬೋದು, ಯಾವ್ದಾದ್ರೂ ಆಗ್ಬೋದು ಅಂತ.
ಖಂಡಿತ ಸರ್ಕಾರದ ಉದ್ಯೋಗಕ್ಕೆ ಪ್ರಯತ್ನ ಮಾಡಬೇಡಿ,
ಹಾ
ಆಯ್ತಾ?
ಹಾ
ಪ್ರೈವೇಟ್ ಉದ್ಯೋಗ ಒಂದು ಸ್ವಲ್ಪ ದಿನ ಮಾತ್ರ ಮಾಡ್ಲಿ, ಅದಾದ್ಮೇಲೆ ಬಿಸ್ನೆಸ್ ಮಾಡ್ಲಿ, ಸ್ವಯಂ ಸೆಲ್ಫ್ ಸೆಲ್ಫ್ ಎಂಪ್ಲಾಯ್ ಆಗ್ಲಿ, ಸೆಲ್ಫ್ ಸ್ವಯಂ ಉದ್ಯೋಗ ಮಾಡ್ತಾರಲ್ವಾ, ಆತರ ಮಾಡ್ಕೊಂಡು ಒಂದಷ್ಟು ಬೇಕಾದಷ್ಟು ದುಡ್ಡು ಮಾಡ್ತಾರೆ ಇವರು.
ಹಾ ಹಾ ಹಾ.
ಇವ್ರಿಗೆ ತುಂಬಾ ಒಳ್ಳೆ ಭವಿಷ್ಯ ಇದೆ. ಆದ್ರೆ ಮದುವೆ ವಿಚಾರ ಬಂದಾಗ ಮಾತ್ರ ಸ್ವಲ್ಪ ಹುಷಾರಾಗಿ ಸರಿಯಾದ ಒಂದು ಜೋಡಿ ನೋಡಿ ಮದುವೆ ಮಾಡ್ಬೇಕು. ಬೇರೆ ಈ ಉದ್ಯೋಗದ ವಿಚಾರದಲ್ಲಿ ಏನು ದೊಡ್ಡದಾಗಿ ತೊಂದರೆ ಇಲ್ಲ. ಆದ್ರೆ ಪ್ರೈವೇಟ್ ಉದ್ಯೋಗ ಅದು ಸ್ವಂತ ಸ್ವಯಂ ಮಾಡುವಂತ ಉದ್ಯೋಗ ಒಳ್ಳೇದು. ಒಳ್ಳೇದಾಗ್ಲಿ ನಿಮ್ಗೆ.
ಓಕೆ, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕೆ. ಗುರುಗಳೇ, ಇದೀಗ ಒಂದು ಚಿಕ್ಕ ವಿರಾಮನ್ನ ತಗೋಣ.
ಹ್ಮ್.
ಹಾಗೆ ವಿರಾಮದ ನಂತರ ಈ ಒಂದು ವಿಶೇಷ ಕಾರ್ಯಕ್ರಮ, ನೇರ ಪ್ರಸಾರ ಕಾರ್ಯಕ್ರಮ ಮುಂದುವರಿಯುತ್ತೆ.